ಸಭೆಗೆ ನಾವು ಒಳಗೆ ಬರ್ತಾನೆ ಇದ್ದೀವಿ. ಸಭೆಗೆ ಅಷ್ಟೊತ್ತಿಗೆ ಘೋಷಣೆ ಮಾಡ್ತಾರೇನೋ ಆಡಳಿತಾಧಿಕಾರಿಗಳು. ಸಭೆಗೆ ಚರ್ಚೆಗೂ ಅವಕಾಶ ಕೊಡಲಿಲ್ಲ. ಆಮೇಲೆ ಇದೇನೋ 650 120 ಜನ ಮಾಡ್ತಾರೆ. ಇನ್ನು ಆಚೆ ಜನ ಆಚೆನೇ ಇದ್ದಾರೆ, ಹೊರಗಿನ ಜನ ಹೊರಗೆ ಇದ್ದಾರೆ. ನಾವು ಸಭೆ ಒಳಗೆ ಬರ್ತಾನೆ ಇದ್ದೀವಿ, ಡೆಲಿಗೇಟ್ ಆಗಿ ಸಭೆ ಮುಕ್ತಾಯ ಮಾಡ್ತಾರೆ. ಇದು ಅಸಿಸ್ಟೆಂಟ್ ಕಮಿಷನರ್ ಆಡಳಿತಾಧಿಕಾರಿ ಉತ್ತರ ಕೊಡಬೇಕು.
ಏನಾಯ್ತು ಸರ್ ನೀವು ಬಂದ್ಮೇಲೆ?
ಸರ್, ನಾನು ಹೇಳ್ತಾ ಇದ್ದೆ, ನಾವು ಸಭೆ ಒಳಗೆ ಬರೋಷ್ಟೊತ್ತಿಗೆ ಸಭೆ ಮುಗಿದವ್ರು ಏನು ಹೇಳೋದೇನದಕ್ಕೆ ಸರ್?
ತೀರ್ಪು ಲಾಸ್ಟಿಗೆ ಏನು ಡಿಸಿಷನ್ ಏನಾಯ್ತು ಸರ್?
ನಾವು ಸಭೆ ಒಳಗೆ ಬರೋಷ್ಟೊತ್ತಿಗೆಲ್ಲ ಮುಗಿದು ಬಿಟ್ಟಿದ್ರೆ ನಾವೇನು ಗೊತ್ತಾಗಿಲ್ಲ,
ನಿಮ್ಗೆ ಗೊತ್ತೇ ಆಗಿಲ್ಲ ಏನಾಯ್ತು ಅಂತ.
ಸರ್, ಈಗ ಅವ್ರು ಹೇಳ್ತಾ ಇದ್ದಾರೆ, ಇವಾಗ ಇವ್ರು ಹೇಳ್ತಾರೆ.
ಗೊತ್ತಿಲ್ಲ. ನಾವು ಡೆಲಿಗೇಟ್ಸ್ ನಾವೆಲ್ಲ ಬರೋಷ್ಟೊತ್ತಿಗೆ
ಅಲ್ಲ ಸರ್, ಸಾಮಾನ್ಯ ಸಭೆ ಅಂತ ಚರ್ಚೆಗೆ ಅವಕಾಶ ಕೊಡಬೇಕಲ್ಲ
ಸರ್, ನಾನು ಹೇಳ್ತಾ ಡೆಲಿಗೇಟ್ಸ್ ನಾವೆಲ್ಲ ಒಳಗೆ ಬಂದ್ವಿ. ಒಳಗೆ ಬರೋಷ್ಟೊತ್ತಿಗೆ ಸಭೆ ಮುಗಿದೋಗಿದೆ ಅಂದರೆ ನಾವೇನು ಹೇಳೋಕ್ಕಾಗ್ತದೆ ಹೇಳಿ
ಮತ್ತು ಮಾಜಿ ಅಧ್ಯಕ್ಷ ಸರ್, ಎಲ್ಲ ಒಪ್ಪಿಗೆ ಸಿಕ್ಕೋಯ್ತು ಅಂತ ಆಯಿತು.
ಸರ್? ನಾನು ಹೇಳೋದು, ನಾನು ಒಬ್ಬರ ಬಗ್ಗೆ ಇಲ್ಲಿ ಮಾತಾಡೋಕ್ಕಿಲ್ಲ. ನಾನೊಬ್ಬ ಅಧ್ಯಕ್ಷನಾಗಿ ಸಭೆ ಒಳಗೆ ಬಂದಾಗ, ನಾನು ನಮ್ಮ ಸ್ನೇಹಿತರ ಒಳಗೆ ಬಂದಾಗ ಸಭೆ ಮುಕ್ತಾಯ ಆಗಿದೆ ಅಂದ್ಕೊಂಡು ಹೋಗ್ತಾ ಇದ್ರೆ ನಾವೇನು ಹೇಳೋಕ್ಕಾಗ್ತದೆ ಸರ್?
ನೀವು ಲೇಟಾಗಿ ಬಂದ್ರ ಸರ್?
ಇನ್ ಟೈಮಲ್ಲಿ ಇದ್ದೀವಿ ಸರ್, ಒಳಗೆ ಬರ್ತಾ ಇದ್ವಿ. ಇನ್ನು ಆಚೆ ಕಡೆ ನೂರಾರು ಜನ ಇದ್ದಾರೆ ಸರ್ ಅಲ್ಲಿ.
ಸರ್, ನೀವು ಹೇಳ್ತಾ ಇದ್ದೀರಿ ಅವ್ರು 80%.
ಹೇಳ್ತಾ ಇರೋದು, ನಾನೊಬ್ಬ ಅಸಿಸ್ಟೆಂಟ್ ಕಮಿಷನರ್ ಅವರು ಸಭೆ ನಡೆಸಿದಾಗ ಸಭೆ ಗಮನಕ್ಕೆ ತರಬೇಕಾಗಿತ್ತು, ಚರ್ಚೆಗೆ ಅವಕಾಶ ಕೊಡಬೇಕಾಗಿತ್ತು ಹೈಕೋರ್ಟ್ ನಿರ್ದೇಶನ ಪ್ರಕಾರ. ನಾವು ಒಳಗೆ ಬರ್ತಾ ಇರಬೇಕಾದ್ರೆ ಸಭೆ ಮುಕ್ತಾಯ ಆಗಿದ್ರೆ ನಾವೇನು ಹೇಳೋಕ್ಕಾಗ್ತದೆ
ಚರ್ಚೆಗೆ ಅವಕಾಶ.
ಈಗ ಹೈಕೋರ್ಟ್ ನಿರ್ದೇಶನದ ಮುಖಾಂತರ ಏನು ನಡೆದಿಲ್ವಾ ಅಂತ.
ಸರ್, ನಿಮ್ಮದು ನಡೆ ಏನು ಸರ್? ನಿಮ್ಮ ನಡೆ ಏನಾದರೆ ಈ ರೀತಿ ಆದರೆ?
ಸರ್? ನಾನು ಹೇಳ್ತಾ ಇರೋದು ಸಹಕಾರಿಯಾಗಿ ನಾನು ಹೇಳ್ತಾ ಇರೋದು ಮುಕ್ತವಾಗಿ ಚರ್ಚೆಗೆ ಅವಕಾಶ ಕೊಡ್ಬೇಕು ಅಷ್ಟೇ ನಾನು ಹೇಳ್ತಾ ಇರೋದು. ಪರ ವಿರೋಧ ನಾನು ಹೇಳ್ತಾ ಇಲ್ಲ, ಮುಕ್ತ ಅವಕಾಶ ಕೊಡ್ತಾ ಅಷ್ಟೇ.
ಈಗ ಆಗಿ ಸರ್.